ಮೈಸೂರಿನ KR ಆಸ್ಪತ್ರೆಯಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತ ಮುನ್ನೆಚ್ಚರಿಕೆ ವಹಿಸುವಂಥ ದೃಷ್ಟಿಯಿಂದ ಸಾಕಷ್ಟು ಒಂದು ಕೊಠಡಿಯನ್ನೇ ಒಂದು ರಿಸರ್ವ್ ಮಾಡಿರುವಂಥದ್ದು. ಈ ವಿಚಾರವಾಗಿ ಮಾತನಾಡಲಿಕ್ಕೆ ನಮ್ಮೊಟ್ಟಿಗೆ ಮೆಡಿಕಲ್ ಸೂಪರಿಂಟೆಂಡೆಂಟ್ ಆದ ಶೋಭಾ ಅವರಿದ್ದಾರೆ. ಮೇಡಮ್, ಮೊದಲಿಗೆ ತಮಗೆ ನಮಸ್ಕಾರ. ಈ ಬಾರಿ ಎಷ್ಟು ಬೆಡ್ಡನ್ನು ಅರೇಂಜ್ ಮಾಡಿದ್ದೀರಾ?
ನಾವು ಆ್ಯಕ್ಚುಲಿ ನಮ್ಮ ಬರ್ನ್ಸ್ ವಾರ್ಡಲ್ಲಿ ಲೇಡೀಸ್ಗೆ 8 ಟು 10, ಮೇಲ್ಸ್ಗೆ 8 ಟು 10 ಅಂತ ರಿಸರ್ವ್ ಮಾಡಿದ್ದೀವಿ. ಮತ್ತು ಅದ್ರ ಜೊತೆಗೇ ನಮ್ಗೆ ಮಕ್ಕಳಿಗೆ ಕೂಡ ಅದರೊಳಗಡೆ ಅಕಾಮಿಡೇಟ್ ಮಾಡಿದ್ದೀವಿ. ನೆಸೆಸಿಟಿ ಇದ್ದರೆ ಎಕ್ಸ್ಟೆಂಡ್ ಮಾಡೋಕ್ಕೂ ನಾವೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಪ್ಲಸ್ ಕಣ್ಣಿನ ಆಸ್ಪತ್ರೆಯಲ್ಲಿ ಕೂಡ ಒಂದು 8 to 10 bed available ಮಾಡಿದ್ದೀವಿ. ಸೊ ಯಾವ ಕಡೆ ನಮಗೆ ಎಮರ್ಜೆನ್ಸಿ ಶಿಫ್ಟ್ ಮಾಡ್ಬೋದು, ಅಲ್ಲಿ ಮಾಡ್ಬೋದು, ಆ ಥರ ಅರೇಂಜ್ ಮಾಡಿದ್ದೀವಿ.
ಮೇಡಮ್, ಮುನ್ನೆಚ್ಚರಿಕೆವಾಗಿ ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಅಂತ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ?
ಏನಂದರೆ, ಫಸ್ಟು ಪೇಷಂಟ್ ಬಂದ ತಕ್ಷಣ ಕ್ಯಾಶುಯಾಲಿಟಿಗೆ ಹೋಗಬೇಕಾಗುತ್ತೆ. ಕ್ಯಾಶುಯಾಲಿಟಿಗೆ ಹೋದ್ಮೇಲೆ ಅಲ್ಲಿಂದ ನಾವು ಬರ್ನ್ಸ್ ವಾರ್ಡ್ ಅಂದರೆ ಮೇಲ್ ಇದಕ್ಕೆ ಬೇಕು ಮೇನು, ಅಥವಾ ಬರೀ ಕಣ್ಣಿಂದಾದರೆ ಕಣ್ಣಿನ ವಿಭಾಗಕ್ಕೆ ಹೋಗಬೇಕು ಅಂತ ಅಲ್ಲಿಂದ ಅವ್ರಿಗೆ ಶಿಫ್ಟ್ ಮಾಡ್ತಾರೆ. ಸೊ ಆಮೇಲೆ ಅಲ್ಲೂ ನಾವು ನೆಸೆಸಿಟಿ ಇರೋ ಡ್ರಗ್ಸು ಆಗಲಿ, ನಮ್ಮ ಸ್ಟಾಫ್ ಮೆಂಬರ್ಸ್ ಆಗಲಿ, ಎಲ್ಲನೂ ಅರೇಂಜ್ ಮಾಡಿ ಇಟ್ಟಿದ್ದೀವಿ. ಯಾವುದಕ್ಕೂ ಏನು ಕೊರತೆ ಏನೂ ಇಲ್ಲ ಈ ಸರ್ ಮಾಡಿ.
ಒಟ್ಟಾರೆಯಾಗಿ ಸಂಪೂರ್ಣವಾಗಿ ತಯಾರಾಗಿದೆ.
ಹೌದೌದು, ಯಾಕಂದರೆ ರಿಪೀಟೆಡ್ ಆಗಿ ಎವ್ರಿ ಇಯರ್ ಬರ್ತಾ ಇರೋದ್ರಿಂದ ನಾವು ಈಗ ಮುನ್ನೆಚ್ಚರಿಕೆ ಮಾಡ್ಕೊಂಬಿಟ್ಟು ಯಾವುದೇ ಪ್ರಾಬ್ಲಮ್ ಬಂದರೂ ಇಮ್ಮಿಡಿಯೇಟಾಗಿ ನಾವು ಸೊಲ್ಯೂಷನ್ ಕೊಡಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀವಿ.
ಕಳೆದ ವರ್ಷ ಯಾವ್ಯಾವ್ದು ಕೇಸ್ಗಳು ತುಂಬ ಕ್ರಿಟಿಕಲ್ ಆಗಿ ಕಂಡು ಬಂದಿದೆ?
ಆ್ಯಕ್ಚುಲಿ ಸ್ವಲ್ಪ ಮಕ್ಕಳಲ್ಲಿ ಒಂದು 3-4 ಇದು I injuries ಸ್ವಲ್ಪ ಜಾಸ್ತಿ ಆಗಿತ್ತು.